ಒಟ್ನಲ್ಲಿ ಈ ಪ್ರತ್ಯೇಕ ಲಿಂಗಾಯತ ಧರ್ಮ ವಿಚಾರ ಮತ್ತೆ ಸದ್ದು ಮಾಡ್ತಾ ಇದೆ. ಅಖಿಲ ಭಾರತ ವೀರಶೈವ ಮಹಾಸಭಾ ದೂರ ದೂರ ವೀರಶೈವ ಮಹಾಸಭಾವನ್ನ ದೂರವಿಟ್ಟು ಲಿಂಗಾಯತ ಮಠಾಧೀಶರು ಈ ಒಂದು ನಡೆಯನ್ನ ಕೈಗೊಂಡಿದ್ದಾರೆ. ಇದಕ್ಕೆ ತೀವ್ರ ಅಸಮಾಧಾನ ವ್ಯಕ್ತವಾಗಿದೆ. ನಿನ್ನೆ ಸಮಾವೇಶದಲ್ಲಿ ಮುಖ್ಯಮಂತ್ರಿಗಳು ಭಾಗಿಯಾಗಿದ್ದಾರೆ. ಆ ಬಗ್ಗೆಯೂ ಕೂಡ ಕಿಡಿ ಕಿಡಿ ವ್ಯಕ್ತವಾಗ್ತಾ ಇದೆ. ಪ್ರತ್ಯೇಕ ಲಿಂಗಾಯತ ಧರ್ಮಕ್ಕೆ ಸಿಎಂ ಪರೋಕ್ಷ ಬೆಂಬಲ ಕೊಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ವೀರಶೈವ ಮಹಾಸಭಾ ಲಿಂಗಾಯತ ಮಠಾಧಿಪತಿಗಳ ಮಧ್ಯೆ ಜಟಾಪಟಿ ಉಂಟಾಗಿದೆ. ಲಿಂಗಾಯತ ಮಠಾಧಿಪತಿಗಳ ಬೆನ್ನಿಗೆ MB Patil ನಿಂತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಪ್ರತ್ಯೇಕ ಧರ್ಮದ ಹೋರಾಟದಿಂದ eshwar khandre ಅಂತರ ಕಾಯ್ದುಕೊಂಡಿದ್ದಾರೆ. ಅನೇಕ ಮಂದಿ ವೀರಶೈವ ಲಿಂಗಾಯತ ನಾಯಕರು ಈ ಪ್ರತ್ಯೇಕತೆಯ ನಡೆಯಿಂದ ಸಖತ್ ಬೇಸರ ಮಾಡಿಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸಿಎಂ ಈ ಸಭೆಯಲ್ಲಿ ಭಾಗಿಯಾಗಬಾರದು, ಇದಕ್ಕೆ ಪುಷ್ಟಿ ಕೊಡಬಾರದು ಅನ್ನುವಂತ ಒಂದು ಒತ್ತಡ ಕೇಳಿ ಬಂದಿತ್ತು. ಇದು ಜಾತಿಯನ್ನ, ಧರ್ಮವನ್ನ, ಸಮುದಾಯವನ್ನ ಒಡೆಯುವಂತಹ ಒಂದು ಹುನ್ನಾರದ ಆ ಒಂದು ಸಭೆ ಅನ್ನುವಂತಹ ಒಂದು ಆಕ್ರೋಶ ವ್ಯಕ್ತವಾಗಿತ್ತು. ಮುಖ್ಯಮಂತ್ರಿಗಳು ನಿನ್ನೆ ಈ ಸಭೆಯಲ್ಲಿ ಪಾಲ್ಗೊಂಡ್ರು. ಆ ಬಳಿಕ ಬಿರುಕು ಇನ್ನಷ್ಟು ಹೆಚ್ಚಾಗಿದೆ ಅನ್ನುವಂತಹ ಒಂದು ಮಾತು ಕೇಳಿ ಬರ್ತಾ ಇದೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಬಸವರಾಜ್ ಲೈವ್ ಕನೆಕ್ಟ್ ಆಗಿದ್ದಾರೆ. ಬಸವರಾಜ್, ಈ ಹಿಂದೆ ಎರಡ್ ಸಾವಿರದ ಹದಿನೆಂಟರ ವೇಳೆಗೆ ಈ ಪ್ರತ್ಯೇಕ ಲಿಂಗಾಯತ ಧರ್ಮದ ವಿವಾದ ಹೊತ್ತಿಸಿದ್ದಂತಹ ಕಿಡಿ ಬಲು ಜೋರಾಗಿತ್ತು. ಅಷ್ಟೇ ಅಲ್ಲ, ಸರ್ಕಾರ ಬೀಳ್ಬೇಕಾಯ್ತು ಎಲ್ಲೋ ಒಂದ್ ಕಡೆ ಇದರಿಂದಾಗಿ ಅನ್ನುವಂಥ ಮಾತು ರಾಜಕೀಯದ ಮೊಗಸಾಲೆಯಲ್ಲಿ ಕೇಳಿ ಬಂದಿತ್ತು. ಈಗ ಮತ್ತೆ ಈ ಪ್ರತ್ಯೇಕ ಲಿಂಗಾಯತ ಧರ್ಮದ ವಿಚಾರ ಬಹಳ ದೊಡ್ಡದಾಗಿ ಎದ್ದು ಬರ್ತಾ ಇದೆ ಅಂತ. ಜೊತೆಗೆ congress ಮುಖಂಡರುಗಳಲ್ಲೇ, ವೀರಶೈವ ಮುಖಂಡರುಗಳಲ್ಲೇ, ಲಿಂಗಾಯತ ಮುಖಂಡರುಗಳಲ್ಲೇ ಬಿರುಕನ್ನ ಇದು ಉಂಟು ಮಾಡಿದೆ, ಬಹಳ ದೊಡ್ಡ ಬಿರುಕನ್ನ. ಅನೇಕರು ತೀವ್ರ ಅಸಮಾಧಾನಗೊಂಡಿದ್ದಾರೆ ಅಂತ. ಏನೆಲ್ಲ ಅಪ್ಡೇಟ್ ಇದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ? ಇದರ ಪೊಲಿಟಿಕಲ್ ಇಂಪ್ಯಾಕ್ಟ್ಸ್ ಏನೇನಿದೆ, ಯಾವೆಲ್ಲ ರಾಜಕೀಯ ಪರಿಣಾಮಗಳನ್ನ ಇದು ಉಂಟು ಮಾಡಬಹುದು ಬಸವರಾಜ್?
ಆ ಖಂಡಿತ ಶ್ರೀಲಕ್ಷ್ಮಿ, ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಲಿಂಗಾಯತ ಪ್ರತ್ಯೇಕ ಧರ್ಮವನ್ನು ಮಾಡಬೇಕು ಅನ್ನುವಂತ ಒಂದು ಹೋರಾಟ ದೊಡ್ಡ ಮಟ್ಟದಲ್ಲಿ ರಾಜ್ಯಾದ್ಯಂತ ಆಯಿತು, ಸಮಾವೇಶಗಳಾದವು. ಆಗ MB Patil ಅವರು ಸೇರಿದಂತೆ ಒಂದಷ್ಟು congress ಸಚಿವರು ಕೂಡ ಶಾಸಕರು ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿದ್ರು. ಆಗ ಎರಡ್ ಸಾವಿರದ ಹದಿನೆಂಟರಲ್ಲಿ ಇದು ಒಂದು ರೀತಿಯಲ್ಲಿ ಲಿಂಗಾಯತ ಧರ್ಮವನ್ನು ಒಡೆಯುವಂತ ಕೆಲಸ ಆಗ್ತಾ ಇದೆ, ವೀರಶೈವರು ಲಿಂಗಾಯತರು ಪ್ರತ್ಯೇಕಗೊಳಿಸುವಂತಹ ಹುನ್ನಾರ ನಡೆದಿದೆ ಅನ್ನುವಂತ ಆರೋಪ ನೇರವಾಗಿ ಸಿಎಂ ಆಗಿದ್ದಂತಹ siddaramaiah ಅವರ ಮೇಲೆ ಬಂತು ಮತ್ತು ಆಗಿರ್ತಕ್ಕಂಥ ಸಚಿವ ಗಣದ ಮೇಲೂ ಬಂತು. ಹೀಗಾಗಿ ಒಂದಷ್ಟು ಲಿಂಗಾಯತರು ಆಕ್ರೋಶಗೊಂಡು congress ಪಕ್ಷದ ವಿರುದ್ಧ ಸಿಡಿದು ಆಗ congress ಸರ್ಕಾರವನ್ನ ಸೋಲಿಸುವಂತ ಕೆಲಸಗಳಾಯ್ತು. ಅದು ಇತಿಹಾಸ ಇರ್ತಕ್ಕಂಥದ್ದು. ಆದ್ರೆ ಅದನ್ನ ಸುಧಾರಣೆ ಮಾಡ್ಕೊಂಡಂತ ಸಂದರ್ಭದಲ್ಲಿ ಮತ್ತೆ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ congress ಪರವಾಗಿ ಲಿಂಗಾಯತರು ನಿಂತ್ಕೊಂಡ್ರು. ಆದ್ರೆ ಈಗ ಮತ್ತೆ ಪ್ರತ್ಯೇಕವಾಗಿ ಲಿಂಗಾಯತ ಮತ್ತು ವೀರಶೈವರ ಧರ್ಮವನ್ನು ಒಡೆಯುವಂತ ಕೆಲಸವನ್ನ ಸಿಎಂ siddaramaiah ಅವರೇ ಮಾಡ್ತಾ ಇದ್ರು ಅನ್ನುವಂತ ನೇರವಾದಂತಹ ಆರೋಪವನ್ನ ವೀರಶೈವ ಮಹಾಸಭಾದವರು ಮತ್ತು ಒಂದಷ್ಟು ಸಚಿವರು, ಶಾಸಕರು ಮತ್ತು ಬಿಜೆಪಿಯ ಲಿಂಗಾಯತ ನಾಯಕರು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿ ಈ ಹಿಂದೆ ಆಗಿರ್ತಕ್ಕಂಥ ತಪ್ಪನ್ನ ಸುಧಾರಣೆ ಮಾಡ್ಕೊಳ್ಬೇಕಾಗಿತ್ತು. ಆದ್ರೆ ಈಗ ಮತ್ತೆ ಅದಕ್ಕೆ ಕಿಡಿ ಹೊಚ್ಚುವಂತ ಕೆಲಸವನ್ನ ನಿನ್ನೆ ದಿನ ಮಾಡಿರ್ತಕ್ಕಂಥದ್ದು. ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಏನು ನಿನ್ನೆ ಕೊಟ್ಟಂತ ಸಮಾವೇಶಕ್ಕೆ ಸಿಎಂ siddaramaiah ಅವರು ಭಾಗಿಯಾಗುವ ಮೂಲಕ ಎಲ್ಲೋ ಒಂದು ಕಡೆ ಲಿಂಗಾಯತ ಧರ್ಮದಲ್ಲಿ ಮತ್ತೆ ಬಿರುಕು ಮೂಡಿಸುವಂತ ಕೆಲಸಕ್ಕೆ ಕೈ ಹಾಕಿದ್ದಾರೆ, ಇದು ತಪ್ಪು ಅನ್ನುವಂತ ಒಂದಷ್ಟು ಅಸಮಾಧಾನಗಳು ಕೂಡ ಈಗ congress ಸಚಿವರಲ್ಲಿ ಮತ್ತು ಶಾಸಕರಲ್ಲಿ ವ್ಯಕ್ತವಾಗ್ತಾ ಇದೆ. ಮತ್ತು ವೀರಶೈವ ಮಹಾಸಭಾ ಕೂಡ ಈ ಬಗ್ಗೆ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದೆ. ಈಗಷ್ಟೇ ನಾವು ಒಳಪಂಗಡಗಳನ್ನ ಸುಧಾರಣೆ ಮಾಡಿಕೊಂಡು veerashaiva lingayat ಎರಡೂ ಒಂದೇ ಅನ್ನುವಂತ ಒಂದು ಹುಬ್ಬಳ್ಳಿಯಲ್ಲಿ ಸಮಾವೇಶ ಮಾಡಿ ನಮ್ಮ ಸಮಾಜವನ್ನು ಒಗ್ಗೂಡಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ. ಇದರ ನಡುವೆ ಈ ತರಹದ ಬೆಳವಣಿಗೆ ಆಗಿರ್ತಕ್ಕಂಥದ್ದು ದುರದೃಷ್ಟಕರ. ಇದು ಮುಂದಿನ ದಿನಗಳಲ್ಲಿ ಮತ್ತಷ್ಟು ವಿಷಾದಕರವಾದಂತಹ ವಾತಾವರಣವನ್ನು ಸುತ್ತುತ್ತೆ ಮತ್ತು ವಿಷಮವಾದಂತಹ ವಾತಾವರಣದಲ್ಲಿ ಪಕ್ಕ congress ಪಕ್ಷಕ್ಕೂ ಹಾನಿ ಆಗುತ್ತೆ ಮತ್ತು siddaramaiah ಅವರಿಗೂ ಡ್ಯಾಮೇಜ್ ಆಗುತ್ತೆ ಮತ್ತು ಲಿಂಗಾಯತ ಮತ್ತು ವೀರಶೈವ ಸಮಾಜದ ಮಧ್ಯೆ ಒಂದಷ್ಟು ಬಿರುಕು ಮೂಡಿಸುವಂತ ಕೆಲಸಗಳಾಗುತ್ತೆ ಅನ್ನುವಂತ ಒಂದು ಆಕ್ರೋಶವನ್ನು ಪಡಿಸ್ತಾ ಇದ್ದಾರೆ. ಹೀಗಾಗಿ ಇದು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಆಯಾಮಗಳನ್ನ ಪಡೆದುಕೊಂಡು ಹೋಗುವಂತ ಸಾಧ್ಯತೆಗಳು ಈಗ ದಟ್ಟ ಆಗಿರೋದ್ರಿಂದ ಇದನ್ನು ಕಾದ್ ನೋಡಬೇಕಾಗುತ್ತೆ. congress ಹೈಕಮಾಂಡ್ ಕೂಡ ಇದರಲ್ಲಿ ಮಧ್ಯೆ ಪ್ರವೇಶ ಮಾಡುತ್ತಾ ಮತ್ತೆ ಏನಾದ್ರು ಸೂಚನೆಯನ್ನ siddaramaiah ಅವರು ಸೇರಿದಂತೆ ಸಚಿವರು ಕೊಡುತ್ತಾ ಅನ್ನುವಂಥದ್ದು ಮತ್ತು ವೀರಶೈವ ಮಹಾಸಭಾ ಕೂಡ ಇದರ ವಿರುದ್ಧ ಏನಾದರೂ ಸಿಡಿದು ನಿಂತಿದ್ದೆ ಆದ್ರೆ ಇದು ಸರ್ಕಾರಕ್ಕೆ ಒಂದು ರೀತಿಯ ಡ್ಯಾಮೇಜ್ ಆಗುವಂತ ಸಾಧ್ಯತೆಗಳಿದಾವೆ. ಶ್ರೀಲಕ್ಷ್ಮಿ.
Thank you Basavaraj ಡೀಟೇಲ್ಸ್ಗಾಗಿ. ಒಟ್ನಲ್ಲಿ ಈ ಪ್ರತ್ಯೇಕ ಲಿಂಗಾಯತ ಧರ್ಮ ವಿಚಾರ ಮತ್ತೆ ಸದ್ದು ಮಾಡ್ತಾ ಇದೆ. ಅಖಿಲ ಭಾರತ ವೀರಶೈವ ಮಹಾಸಭಾ ದೂರ ದೂರ ವೀರಶೈವ ಮಹಾಸಭಾವನ್ನ ದೂರವಿಟ್ಟು ಲಿಂಗಾಯತ ಮಠಾಧೀಶರು ಈ ಒಂದು ನಡೆಯನ್ನ ಕೈಗೊಂಡಿದ್ದಾರೆ. ಇದಕ್ಕೆ ತೀವ್ರ ಅಸಮಾಧಾನ ವ್ಯಕ್ತವಾಗಿದೆ. ನಿನ್ನೆ ಸಮಾವೇಶದಲ್ಲಿ ಮುಖ್ಯಮಂತ್ರಿಗಳು ಭಾಗಿಯಾಗಿದ್ದಾರೆ. ಆ ಬಗ್ಗೆಯೂ ಕೂಡ ಕೀಡಿ ಕೀಡಿ ವ್ಯಕ್ತವಾಗ್ತಾ ಇದೆ. ಪ್ರತ್ಯೇಕ ಲಿಂಗಾಯತ ಧರ್ಮಕ್ಕೆ ಸಿಎಂ ಪರೋಕ್ಷ ಬೆಂಬಲ ಕೊಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ವೀರಶೈವ ಮಹಾಸಭಾ ಲಿಂಗಾಯತ ಮಠಾಧಿಪತಿಗಳ ಮಧ್ಯೆ ಜಟಾಪಟಿ ಉಂಟಾಗಿದೆ. ಲಿಂಗಾಯತ ಮಠಾಧಿಪತಿಗಳ ಬೆನ್ನಿಗೆ ಎಂಬಿ ಪಾಟೀಲ್ ನಿಂತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಪ್ರತ್ಯೇಕ ಧರ್ಮದ ಹೋರಾಟದಿಂದ eshwar khandre ಅಂತರ ಕಾಯ್ದುಕೊಂಡಿದ್ದಾರೆ. ಅನೇಕ ಮಂದಿ ವೀರಶೈವ ಲಿಂಗಾಯತ ನಾಯಕರು ಈ ಪ್ರತ್ಯೇಕತೆಯ ನಡೆಯಿಂದ ಸಖತ್ ಬೇಸರ ಮಾಡಿಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸಿಎಂ ಈ ಸಭೆಯಲ್ಲಿ ಭಾಗಿಯಾಗಬಾರದು, ಇದಕ್ಕೆ ಪುಷ್ಟಿ ಕೊಡಬಾರದು ಅನ್ನುವಂತ ಒಂದು ಒತ್ತಡ ಕೇಳಿ ಬಂದಿತ್ತು. ಇದು ಜಾತಿಯನ್ನ, ಧರ್ಮವನ್ನ, ಸಮುದಾಯವನ್ನ ಒಡೆಯುವಂತಹ ಒಂದು ಹುನ್ನಾರದ ಆ ಒಂದು ಸಭೆ ಅನ್ನುವಂತಹ ಒಂದು ಆಕ್ರೋಶ ವ್ಯಕ್ತವಾಗಿತ್ತು. ಮುಖ್ಯಮಂತ್ರಿಗಳು ನಿನ್ನೆ ಈ ಸಭೆಯಲ್ಲಿ ಪಾಲ್ಗೊಂಡ್ರು. ಆ ಬಳಿಕ ಬಿರುಕು ಇನ್ನಷ್ಟು ಹೆಚ್ಚಾಗಿದೆ ಅನ್ನುವಂತಹ ಒಂದು ಮಾತು ಕೇಳಿ ಬರ್ತಾ ಇದೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಬಸವರಾಜ್ ಲೈವ್ ಕನೆಕ್ಟ್ ಆಗಿದ್ದಾರೆ. ಬಸವರಾಜ್, ಈ ಹಿಂದೆ ಎರಡ್ ಸಾವಿರದ ಹದಿನೆಂಟರ ವೇಳೆಗೆ ಈ ಪ್ರತ್ಯೇಕ ಲಿಂಗಾಯತ ಧರ್ಮದ ವಿವಾದ ಹೊತ್ತಿಸಿದ್ದಂತಹ ಕಿಡಿ ಬಲು ಜೋರಾಗಿತ್ತು. ಅಷ್ಟೇ ಅಲ್ಲ, ಸರ್ಕಾರ ಬೀಳ್ಬೇಕಾಯ್ತು ಎಲ್ಲೋ ಒಂದ್ ಕಡೆ ಇದರಿಂದಾಗಿ ಅನ್ನುವಂಥ ಮಾತು ರಾಜಕೀಯದ ಮುಗಸಾಲೆಯಲ್ಲಿ ಕೇಳಿ ಬಂದಿತ್ತು. ಈಗ ಮತ್ತೆ ಈ ಪ್ರತ್ಯೇಕ ಲಿಂಗಾಯತ ಧರ್ಮದ ವಿಚಾರ ಬಹಳ ದೊಡ್ಡದಾಗಿ ಎದ್ದು ಬರ್ತಾ ಇದೆ ಅಂತ. ಜೊತೆಗೆ congress ಮುಖಂಡರುಗಳಲ್ಲೇ, ವೀರಶೈವ ಮುಖಂಡರುಗಳಲ್ಲೇ, ಲಿಂಗಾಯತ ಮುಖಂಡರುಗಳಲ್ಲೇ ಬಿರುಕನ್ನ ಇದು ಉಂಟು ಮಾಡಿದೆ, ಬಹಳ ದೊಡ್ಡ ಬಿರುಕನ್ನ. ಅನೇಕರು ತೀವ್ರ ಅಸಮಾಧಾನಗೊಂಡಿದ್ದಾರೆ ಅಂತ. ಏನೆಲ್ಲ ಅಪ್ಡೇಟ್ ಇದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ? ಇದರ ಪೊಲಿಟಿಕಲ್ ಇಂಪ್ಯಾಕ್ಟ್ಸ್ ಏನೇನಿದೆ, ಯಾವೆಲ್ಲ ರಾಜಕೀಯ ಪರಿಣಾಮಗಳನ್ನ ಇದು ಉಂಟು ಮಾಡಬಹುದು? ಬಸವರಾಜ್.
ಆ, ಖಂಡಿತ ಶ್ರೀಲಕ್ಷ್ಮಿ, ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಲಿಂಗಾಯತ ಪ್ರತ್ಯೇಕ ಧರ್ಮವನ್ನು ಮಾಡಬೇಕು ಅನ್ನುವಂತ ಒಂದು ಹೋರಾಟ ದೊಡ್ಡ ಮಟ್ಟದಲ್ಲಿ ರಾಜ್ಯಾದ್ಯಂತ ಆಯಿತು, ಸಮಾವೇಶಗಳಾದವು. ಆಗ MB Patil ಅವರು ಸೇರಿದಂತೆ ಒಂದಷ್ಟು congress ಸಚಿವರು ಕೂಡ ಶಾಸಕರು ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿದ್ರು. ಆಗ ಎರಡ್ ಸಾವಿರದ ಹದಿನೆಂಟರಲ್ಲಿ ಇದು ಒಂದು ರೀತಿಯಲ್ಲಿ ಲಿಂಗಾಯತ ಧರ್ಮವನ್ನು ಒಡೆಯುವಂತ ಕೆಲಸ ಆಗ್ತಾ ಇದೆ, ವೀರಶೈವರು ಲಿಂಗಾಯತರು ಪ್ರತ್ಯೇಕಗೊಳಿಸುವಂತಹ ಹುನ್ನಾರ ನಡೆದಿದೆ ಅನ್ನುವಂತ ಆರೋಪ ನೇರವಾಗಿ ಸಿಎಂ ಆಗಿದ್ದಂತಹ siddaramaiah ಅವರ ಮೇಲೆ ಬಂತು ಮತ್ತು ಆಗಿರ್ತಕ್ಕಂಥ ಸಚಿವ ಗಣದ ಮೇಲೂ ಬಂತು. ಹೀಗಾಗಿ ಒಂದಷ್ಟು ಲಿಂಗಾಯತರು ಆಕ್ರೋಶಗೊಂಡು congress ಪಕ್ಷದ ವಿರುದ್ಧ ಸಿಡಿದು ಆಗ congress ಸರ್ಕಾರವನ್ನ ಸೋಲಿಸುವಂತ ಕೆಲಸಗಳಾಯ್ತು. ಅದು ಇತಿಹಾಸ ಇರ್ತಕ್ಕಂಥದ್ದು. ಆದ್ರೆ ಅದನ್ನ ಸುಧಾರಣೆ ಮಾಡ್ಕೊಂಡಂತ ಸಂದರ್ಭದಲ್ಲಿ ಮತ್ತೆ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ congress ಪರವಾಗಿ ಲಿಂಗಾಯತರು ನಿಂತ್ಕೊಂಡ್ರು. ಆದ್ರೆ ಈಗ ಮತ್ತೆ ಪ್ರತ್ಯೇಕವಾಗಿ ಲಿಂಗಾಯತ ಮತ್ತು ವೀರಶೈವರ ಧರ್ಮವನ್ನು ಒಡೆಯುವಂತ ಕೆಲಸವನ್ನ ಸಿಎಂ siddaramaiah ಅವರೇ ಮಾಡ್ತಾ ಇದ್ರು ಅನ್ನುವಂತ ನೇರವಾದಂತಹ ಆರೋಪವನ್ನ ವೀರಶೈವ ಮಹಾಸಭಾದವರು ಮತ್ತು ಒಂದಷ್ಟು ಸಚಿವರು, ಶಾಸಕರು ಮತ್ತು ಬಿಜೆಪಿಯ ಲಿಂಗಾಯತ ನಾಯಕರು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿ ಈ ಹಿಂದೆ ಆಗಿರ್ತಕ್ಕಂಥ ತಪ್ಪನ್ನ ಸುಧಾರಣೆ ಮಾಡ್ಕೊಳ್ಬೇಕಾಗಿತ್ತು. ಆದ್ರೆ ಈಗ ಮತ್ತೆ ಅದಕ್ಕೆ ಕಿಡಿ ಹೊಚ್ಚುವಂತ ಕೆಲಸವನ್ನ ನಿನ್ನೆ ದಿನ ಮಾಡಿರ್ತಕ್ಕಂಥದ್ದು. ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಏನು ನಿನ್ನೆ ಕೊಟ್ಟಂತ ಸಮಾವೇಶಕ್ಕೆ ಸಿಎಂ siddaramaiah ಅವರು ಭಾಗಿಯಾಗುವ ಮೂಲಕ ಎಲ್ಲೋ ಒಂದು ಕಡೆ ಲಿಂಗಾಯತ ಧರ್ಮದಲ್ಲಿ ಮತ್ತೆ ಬಿರುಕು ಮೂಡಿಸುವಂತ ಕೆಲಸಕ್ಕೆ ಕೈ ಹಾಕಿದ್ದಾರೆ, ಇದು ತಪ್ಪು ಅನ್ನುವಂತ ಒಂದಷ್ಟು ಅಸಮಾಧಾನಗಳು ಕೂಡ ಈಗ congress ಸಚಿವರಲ್ಲಿ ಮತ್ತು ಶಾಸಕರಲ್ಲಿ ವ್ಯಕ್ತವಾಗ್ತಾ ಇದೆ ಮತ್ತು ವೀರಶೈವ ಮಹಾಸಭಾ ಕೂಡ ಈ ಬಗ್ಗೆ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದೆ. ಈಗಷ್ಟೇ ನಾವು ಒಳಪಂಗಡಗಳನ್ನ ಸುಧಾರಣೆ ಮಾಡಿಕೊಂಡು veerashaiva lingayat ಎರಡೂ ಒಂದೇ ಅನ್ನುವಂತ ಒಂದು ಹುಬ್ಬಳ್ಳಿಯಲ್ಲಿ ಸಮಾವೇಶ ಮಾಡಿ ನಮ್ಮ ಸಮಾಜವನ್ನು ಒಗ್ಗೂಡಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ. ಇದರ ನಡುವೆ ಈ ತರಹದ ಬೆಳವಣಿಗೆ ಆಗಿರ್ತಕ್ಕಂಥದ್ದು ದುರದೃಷ್ಟಕರ. ಇದು ಮುಂದಿನ ದಿನಗಳಲ್ಲಿ ಮತ್ತಷ್ಟು ವಿಷಾದಕರವಾದಂತಹ ವಾತಾವರಣವನ್ನು ಸುತ್ತುತ್ತೆ ಮತ್ತು ವಿಷಮವಾದಂತಹ ವಾತಾವರಣದಲ್ಲಿ ಪಕ್ಕ congress ಪಕ್ಷಕ್ಕೂ ಹಾನಿ ಆಗುತ್ತೆ ಮತ್ತು siddaramaiah ಅವರಿಗೂ ಡ್ಯಾಮೇಜ್ ಆಗುತ್ತೆ ಮತ್ತು ಲಿಂಗಾಯತ ಮತ್ತು ವೀರಶೈವ ಸಮಾಜದ ಮಧ್ಯೆ ಒಂದಷ್ಟು ಬಿರುಕು ಮೂಡಿಸುವಂತ ಕೆಲಸಗಳಾಗುತ್ತೆ ಅನ್ನುವಂತ ಒಂದು ಆಕ್ರೋಶವನ್ನು ಪಡಿಸ್ತಾ ಇದ್ದಾರೆ. ಹೀಗಾಗಿ ಇದು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಆಯಾಮಗಳನ್ನು ಪಡೆದುಕೊಂಡು ಹೋಗುವಂತ ಸಾಧ್ಯತೆಗಳು ಈಗ ದಟ್ಟ ಆಗಿರೋದ್ರಿಂದ ಇದನ್ನು ಕಾದ್ ನೋಡಬೇಕಾಗುತ್ತೆ. congress ಹೈಕಮಾಂಡ್ ಕೂಡ ಇದರಲ್ಲಿ ಮಧ್ಯೆ ಪ್ರವೇಶ ಮಾಡುತ್ತಾ ಮತ್ತೆ ಏನಾದ್ರು ಸೂಚನೆಯನ್ನ siddaramaiah ಅವರು ಸೇರಿದಂತೆ ಸಚಿವರು ಕೊಡುತ್ತಾ ಅನ್ನುವಂಥದ್ದು ಮತ್ತು ವೀರಶೈವ ಮಹಾಸಭಾ ಕೂಡ ಇದರ ವಿರುದ್ಧ ಏನಾದರೂ ಸಿಡಿದು ನಿಂತಿದ್ದೆ ಆದ್ರೆ ಇದು ಸರ್ಕಾರಕ್ಕೆ ಒಂದು ರೀತಿಯ ಡ್ಯಾಮೇಜ್ ಆಗುವಂತ ಸಾಧ್ಯತೆಗಳಿದಾವೆ. ಶ್ರೀಲಕ್ಷ್ಮಿ.
Thank you Basavaraj ಡೀಟೇಲ್ಸ್ಗಾಗಿ.